ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖೆ ಮಾತೆಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಎಲ್ಲ ಪೂರ್ವಜರಿಗೆ ಧನ್ಯವಾದಗಳು. ಪರಿವಾರದವರಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮ ಋಷಿ ಮುನಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳು ಹಾಗೂ ನಮ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರು ಉಪಸ್ಥಿತರಾಗಿ ಅವರ ಅನುಗ್ರಹ, ಅವರ ಕರುಣೆ ಸದಾ ಯಾವಾಗ್ಲೂ ನಮ್ಮ ಮೇಲೆ ಹೀಗೆ ಇರಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನೀವೆಲ್ಲರೂ ಕೂಡ ಪ್ರತಿದಿನ ನೀವು SELF HEALING ಅನ್ನ ಮಾಡ್ಕೊಳ್ತಾ ಇದ್ದೀರಾ ಅನ್ಕೊಂಡಿದ್ದೇನೆ.
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ. ಹಾಗೆ ಮಾಡ್ಕೊಳ್ತಾ ಇದ್ದೀರಾ.
ಹಾ ಮಾತಾಜಿ, ಮಾಡ್ತಾ ಇದ್ದೀನಿ.
ಮತ್ತೆ ಬೇರೆಯವ್ರಿಗೂ ಕೂಡ ನೀವು ಹೀಲಿಂಗ್ ಮಾಡ್ತಾ ಇದ್ದೀರಾ. ರೇಖಿ ಲೆವೆಲ್ ಒಂದು ಎರಡಲ್ಲಿ ನೀವು ಹೀಲಿಂಗ್ ಮಾಡೋದನ್ನ ನೀವು ಕಲ್ತಿದ್ದೀರಾ, ಹೌದಲ್ವಾ? ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಥವಾ ನೀವು ಮಾಡ್ತಾ ಇದ್ದೀರಾ? ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಗಳಿಗಾಗ್ಬೋದು, ನಿಮ್ಮ ಫ್ರೆಂಡ್ಸ್ ಗಳಿಗಾಗ್ಬೋದು, ನಿಮ್ಮ ರಿಲೇಟಿವ್ಸ್ ಗಳಾಗ್ಬೋದು, ತಂದೆ ತಾಯಿ ಎಲ್ಲರಿಗೂ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ಮಾಡ್ತಾ ಇದೀವಿ ಮೇಡಮ್.
ಹಾ, ಮಾಡ್ತಾ ಇದ್ದೀರಾ. ಹೇಗ ಅನ್ನಿಸ್ತಾ ಇದೆ ಎಕ್ಸ್ಪೀರಿಯನ್ಸ್ ಎಲ್ಲ?
ಪರವಾಗಿಲ್ಲ ಅನ್ಸ್ತಿದೆ ಮೇಡಮ್.
ಅನುಭವಕ್ಕೆ ಬರ್ತಾ ಇದೆ.
ಹೌದು ಮೇಡಮ್.
ಸರಿ ಸರಿ. ಹಾಗೆ ನೀವು ಆ ಹೀಲಿಂಗ್ ಅನ್ನ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಕೂಡ ನೀವು ಅದನ್ನ ಮಾಡ್ಕೊಳ್ತಾ ಬನ್ನಿ. ಹೇಳ್ಕೊಟ್ಟಿದ್ದೀನಲ್ವಾ ನಿಮ್ಗೆ ಯಾವ ರೀತಿ ನಾವು ಹೀಲಿಂಗ್ ಅನ್ನ ಮಾಡ್ಬೇಕು ಅಂತ ಹೇಳಿ. ಆ ರೀತಿ ನೀವು ಅವರಿಗೆ ಹೀಲಿಂಗ್ ಅನ್ನ ಮಾಡ್ತಾ ಬಂತು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಅದು ಅವರಲ್ಲೇ ಚೇಂಜಸ್ ಗಳಾಗುತ್ತೆ, ಅವರಲ್ಲೇ ಪರಿವರ್ತನೆಗಳಾಗ್ತಾ ಇರುತ್ತೆ, ಅವರಲ್ಲೇನೆ ಕೂಡ ನಿಮ್ಗೆ ಬದಲಾವಣೆಗಳು ಕಾಣ್ತಾ ಬರುತ್ತೆ.
ಸರಿ, ಹಾಗಾದ್ರೆ ಈಗ ನಾವು ಎರಡು ತುಂಬಾ ದಿನಗಳಿಂದ ನಾವು ಧ್ಯಾನವನ್ನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆ ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ SELF HEALING ಅಂತ ಹೇಳಿದ್ವಿ. ಈ ಹೀಲಿಂಗ್ ಅಂತಂದಾಗ ನಾವ್ ಏನ್ ಮಾಡ್ಬೇಕು, ನಮ್ಮಲ್ಲಿ ನಕಾರಾತ್ಮಕ ಎನರ್ಜಿಗಳು ಬಂದು ಸೇರ್ಕೊಂಡಿರುತ್ತೆ. ಹಾಗಂತಂದ್ರೆ ಏನು, ಬರೀ ನಕಾರಾತ್ಮಕ ಎನರ್ಜಿ ಅಂತ ಹೇಳಿ ಬರೀ ಭೂತ ಪ್ರೇತಗಳು ಆತರ ಅಂತ ಅನ್ಕೊಂಡ್ಬಿಡ್ತೀವ? ಅದ್ರೆ ನಕಾರಾತ್ಮಕ ಶಕ್ತಿ ಅನ್ಕೊಳ್ಳೋದಲ್ಲ, ನಮ್ಮ ಆಲೋಚನೆಗಳಿಂದಲೂ ಕೂಡ, ನಮ್ಮ ಮಾನಸಿಕ ಸ್ಥಿತಿಯಿಂದಲೂ ಕೂಡ ನಮ್ಮಲ್ಲಿ ಆ ಒಂದು ನೆಗೆಟಿವ್ ಎನರ್ಜಿ ಉತ್ಪತ್ತಿ ಆಗ್ಬಿಡುತ್ತೆ. ಅದನ್ನ ನಾವ್ ಏನ್ ಮಾಡ್ಕೊಳ್ತಾ ಬರ್ಬೇಕು ಅಂತ ಹೇಳಿದ್ರೆ ಕ್ಲೀನಿಂಗ್ ಮಾಡ್ಕೊಳ್ತಾ ಬರ್ಬೇಕು. ಈಗ ನಾವು ಒಂದು ಮನೆ ಇರುತ್ತೆ, ಒಂದು ದಿನ ಕ್ಲೀನ್ ಮಾಡಿರ್ತೀವಿ, ಅದನ್ನ ಹಾಗೆ ಬಿಟ್ರೆ ಏನಾಗ್ಬಿಡುತ್ತೆ, ಸ್ವಲ್ಪ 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 ಮನೆ ತುಂಬಾ ಕೊಳೆ ಆಗ್ಬಿಡುತ್ತೆ. ಹಾಗೆ ನಾವ್ ಅದಕ್ಕೆ ಏನ್ ಮಾಡ್ಬೇಕು, ನಾವು ಸ್ವಲ್ಪ ಸ್ವಲ್ಪ ಇದ್ದಾಗ್ಲೇ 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 ಅವಾಗ ಅವಾಗ ಕ್ಲೀನ್ ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ನಮ್ಮ ಶರೀರವೂ ಕೂಡ ಹಾಗೆ ಮನೆಯ ರೀತಿ, ನಮ್ಮ ಆಭಾ ಮಂಡಲವು ಕೂಡ ಆ ರೀತಿ ಇರುತ್ತೆ. ಅದನ್ನ ನಾವ್ ಏನ್ ಮಾಡ್ಕೊಳ್ತಾ ಬರ್ಬೇಕು ಅಂತ ಹೇಳಿದ್ರೆ ಕ್ಲೀನಿಂಗ್ ಅನ್ನ ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ನೀವು ನೋಡಿರ್ಬೋದು, ನಮ್ಮ ಋಷಿ ಮುನಿಗಳು, ತಪಸ್ವಿಗಳು, ಸಾಧು ಸಂತರುಗಳೆಲ್ಲ ಕೂಡ ಹಿಮಾಲಯದಲ್ಲಿ ಎಷ್ಟು ವರ್ಷಗಳ ಕಾಲ, ದಿನಗಳ ಕಾಲ ಅವರು ಧ್ಯಾನ ಮಾಡ್ತಾ ಬರ್ತಿದ್ದಾರೆ. ಅವ್ರಿಗೆ ಊಟ ಇರುತ್ತಾ, ನಿದ್ದೆ ಇರುತ್ತಾ, ಸರಿಯಾದ ಸಮಯಕ್ಕೆ ಏನೇನ್ ಬೇಕು ಅದೆಲ್ಲ ಸಿಗುತ್ತಾ ಅವರಿಗೆ? ಇಲ್ಲ. ಆದ್ರೂ ಕೂಡ ಅವರು ಅಷ್ಟು ಆರೋಗ್ಯವಾಗಿ, ಅಷ್ಟು ತೇಜೋಮಯವಾಗಿರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಎನರ್ಜಿ. ಆ ಎನರ್ಜಿನ ನಾವೇನ್ ಮಾಡ್ಕೋಬೇಕು ಅಂದ್ರೆ ಕ್ಲೀನ್ ಮಾಡ್ಕೊಳ್ತಾ ಬರ್ಬೇಕು. ಆ ಎನರ್ಜಿ ನಮ್ಮ ಆಭಾ ಮಂಡಲವನ್ನ ನಾವು ಹೆಚ್ಚಿಸ್ಕೊಳ್ತಾ ಬರ್ತಾ ಇರ್ಬೇಕು. ಆ ಎನರ್ಜಿಯಿಂದನೇ ಅವರೆಲ್ಲರೂ ಕೂಡ ಯಾವಾಗ್ಲೂ ಕೂಡ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅವರು ಎನರ್ಜೆಟಿಕ್ ಆಗಿರ್ತಾರೆ. ಸೊ ನಮ್ಮ ಆಲೋಚನೆಗಳು, ನಮ್ಮ ಮೈಂಡ್, ನಮ್ಮ ಮನಸ್ಸು ಸುಮ್ನೆ ಕೂತಿರುತ್ತಾ? ನೋಡೋಣ, ಸುಮ್ನೆ ಕೂತ್ಕೊಳ್ಳಿ, ನಿಮ್ ಶರೀರ ಕೂತಿರುತ್ತೆ ಒಂದು ಕಡೆ, ನಿಶಬ್ದವಾಗಿ ಶಾಂತವಾಗಿ ಕೂತ್ಕೊಂಡಿರುತ್ತೆ ಶರೀರ. ಆದ್ರೆ ಮನಸ್ಸು ತನ್ನ ಕೆಲ್ಸನ ತಾನು ಮಾಡ್ತಾನೇ ಬರ್ತಾ ಇರುತ್ತೆ. ಅದ್ರ ಒಂದು ಸೆಕೆಂಡಿಗೆ ಅದು ಎಷ್ಟು ಥಾಟ್ಸ್ ಗಳು ಬಂದು ಹೋಗುತ್ತೆ ನೋಡಿ. ನಾವ್ ಇಲ್ಲಿ ಇರ್ತೀವಿ, ಆದ್ರೆ ನಮ್ಮ ಮನಸ್ಸು ಏನೆಲ್ಲ ಯೋಚನೆ ಮಾಡ್ಕೊಂಡು ಇಡೀ ಬ್ರಹ್ಮಾಂಡನೇ ಸುತ್ಕೊಂಡ್ ಬೇಕಾದ್ರೆ ಬಂದ್ಬಿಟ್ಟಿರುತ್ತೆ. ಅಷ್ಟು ಶಕ್ತಿ ನಮ್ಮ ಆಲೋಚನೆಗಳಿರುತ್ತೆ. ನಾವು ಸ್ವಲ್ಪ ನಮ್ಮ ಆಲೋಚನೆಗಳ ನಡುವೆನೂ ಗಮನವನ್ನ ಕೊಡ್ಬೇಕು. ನಾವು ನಾನು ಏನು ಆಲೋಚನೆಗಳನ್ನ ಮಾಡ್ತಾ ಇದ್ದೀನಿ, ನನ್ನ ಆಲೋಚನೆಗಳಿಂದ ನನ್ನಲ್ಲಿ ಎಷ್ಟು ನಕಾರಾತ್ಮಕತೆ, ನೆಗೆಟಿವ್ ಎನರ್ಜಿ ಉತ್ಪತ್ತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಮತ್ತೆ ನಾವು ಮಾತಾಡ್ತಾ ಇರುವಂತ ಮಾತುಗಳು, ಹೌದಲ್ವಾ? ನಾವ್ ಎಷ್ಟು ಮಾತಾಡ್ತಾ ಇದೀವಿ, ಯಾವ ರೀತಿ ಮಾತಾಡ್ತಾ ಇದೀವಿ, ನನ್ನ ಒಳಗಡೆ ಏನಿದೆ, ಒಳಗಡೆ ಏನಿದೆಯೋ ಅದೇ ಮಾತಲ್ಲಿ ಬರೋದು ಅಲ್ವಾ? ಒಳಗಡೆ ಫಸ್ಟ್ ಫಿಲಂ ಇಲ್ಲಿ ರನ್ ಆಗ್ತಾ ಇರುತ್ತೆ, ಒಳಗಡೆ ರೀಲ್ ಓಡ್ತಾ ಇರುತ್ತೆ, ಅದು ನಮ್ಗೇನಾಗುತ್ತೆ ಮಾತಿನ ಮುಖಾಂತರ ಬರ್ತಾ ಇರುತ್ತೆ. ಅಂದ್ರೆ ಒಳಗಡೆ ಎನರ್ಜಿ ಏನಾಗ್ತಾ ಇದೆ, ಅಲ್ಲಿ ಏನೆಲ್ಲ ಇಮ್ಯಾಜಿನ್ ಮಾಡ್ತಾ ಇದೆ ಅಂದ್ರೆ ನಮ್ಮ ಮಾತಿನ ಮುಖಾಂತರವೂ ಕೂಡ ನಮಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಮತ್ತೆ ನಾವು ಮಾಡುವಂತ ಕಾರ್ಯ ಕೆಲಸಗಳು ನಾವ್ ಏನ್ ಮಾಡ್ತಾ ಇದ್ದೀವಿ, ಮುಂದಕ್ಕೆ ತಳ್ತಾ ಇದೀವಾ, ಇನ್ನು ಯೋಚನೆ ಮಾಡ್ಕೊಳ್ತಾ ಇದೀವಾ, ಏನ್ ಕಾರ್ಯ ಮಾಡ್ಬೇಕು ಅನ್ನೋದೇ ನಮ್ಗೆ ಅರಿವಿಗೆ ಬಂದಿಲ್ವಾ, ಸಮಯವನ್ನ ವ್ಯರ್ಥ ಮಾಡ್ತಾ ಇದೀವ ನಾವು, ನನ್ನ ಗುರಿ ಏನು, ನಾನು ಯಾವ ದಾರಿನಲ್ಲಿ ಹೋಗ್ತಾ ಇದ್ ಸುಮ್ನೆ ಯಾವ ದಾರಿ ಬೇಕೋ ಆ ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನಾವು ಗುರಿ ದಾಟೋದೇನು ಆಗುತ್ತಾ? ಆದಷ್ಟು ದೂರ ನಡ್ಕೊಂಡ್ ಬಂದ್ಬಿಟ್ಟಿದೀವಿ ನಾವಿಷ್ಟು ದೂರ. ಹಾಗೆ ಅದೇ ನಾವು ಮಾಡುವಂತಹ ಕಾರ್ಯದಿಂದಲೂ ಕೂಡ ನಮ್ಮ ಶ ನಾವು ಶಾರೀರಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಭಾವನಾತ್ಮಕವಾಗಿ ಆಗಿರ್ಬೋದು, ನಮ್ಗೇನಾಗುತ್ತೆ, ನಮಗೆ ಒಂದು ಆಯಾಸ ಅನ್ನೋದು ಬರ್ತಾ ಬಂದ್ಬಿಡುತ್ತೆ. ನಮಗೆ ಟಯರ್ಡು ತರ ಸಾಕಪ್ಪ ಅಂತ ಅನ್ನೋ ರೀತಿನಲ್ಲಿ ನಮ್ಗೆ ಆಗ್ಬಿಡುತ್ತೆ. ಹಾಗೆ ನೀವು ಖುಷಿಯಿಂದ ಮಾಡಿ, ನಿಮ್ಗೆ ಇಷ್ಟವಾದ ಕೆಲಸನ ನೀವು ತುಂಬಾ ಆಸಕ್ತಿಯಿಂದ ಇಂಟ್ರೆಸ್ಟ್ ಇಂದ ಮಾಡಿದಾಗ ಏನಾಗುತ್ತೆ, ನಮ್ಗೆ ಸಮಯ ಹೋಗೋದು ಗೊತ್ತಾಗಲ್ಲ, ಆ ಶರೀರಕ್ಕೆ ಸುಸ್ತು ಅಂತಾನೂ ಅನ್ಸಲ್ಲ, ಟಯರ್ಡ್ ಆಗ್ತಿದೆ ಅಂತಾನೂ ಗೊತ್ತಾಗೋದಿಲ್ಲ, ಹೇಗೆ ದಿನ ಕಳೀತು ಅಂತಾನೆ ನಮ್ಗೆ ಒಂದೊಂದ್ ದಿನ ಗೊತ್ತಾಗೋದಿಲ್ಲ. ಅಂದ್ರೆ ಅದರ ಮುಖಾಂತರನೂ ಕೂಡ ನಮ್ಗೆ ಏನಾಗ್ತಾ ಇರುತ್ತೆ, ನಕಾರಾತ್ಮಕತೆ ನಮ್ಮ ಶರೀರದಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ನಾವು SELF HEALING ಅನ್ನ ನಾವು ಪ್ರತಿ ಆದಷ್ಟು ಸಮಯ ಸಿಕ್ಕಾದಾಗೆಲ್ಲವೂ ಕೂಡ ನಾವು SELF HEALING ಅನ್ನ ನಾವು ಮಾಡ್ಕೊಳ್ತಾ ಬರ್ಬೇಕಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಳಗೆ ಅಂತರಂಗ ಇದೆಯಲ್ಲ, ಅದು ಕೋಟ್ಯಾನಿ ಕೋಟಿ ಸಮುದ್ರಗಳ ತರ ಇರುತ್ತೆ. ಅಷ್ಟು ಪವರ್ಫುಲ್ ಆಗಿ ಎಲ್ಲವೂ ಕೂಡ ನಮ್ಮ ಅಂತರಂಗದ ಒಳಗಡೆನೆ ಕೂಡ ನಾವು ಇರುತ್ತೆ. ಅದಕ್ಕೆ ನಾವು ಯಾವಾಗ್ಲೂ ನಮ್ಮ ಅಂತರಂಗದ ಒಳಗಡೆನೆ ನಾವು ನೋಡ್ಕೊಳ್ಬೇಕು. ನಾನ್ ಯಾರು, ನನ್ನ ಒಳಗಡೆ ಏನಾಗ್ತಾ ಇದೆ, ಏನಿದೆ ಅಂತ ನಾವು ಎಷ್ಟು ನಾವು ಅಂತರಂಗದ ಒಳಹೊಕ್ಕಿ ನೋಡ್ತೀವೋ ಅಷ್ಟು ನಮಗೆ ಆ ಕ್ಲಾರಿಟಿ ಆಗ್ಲಿ, ನಮ್ಗೆ ಒಂದು ಉತ್ತರ ಆಗ್ಲಿ, ಪ್ರಶ್ನೆಗಳಾಗ್ಲಿ, ಗೊಂದಲಗಳಾಗ್ಲಿ ಎಲ್ಲವೂ ಕೂಡ ನಮ್ಗೆ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ನಮ್ಮ ಅರಿವಿಗೆ ಬರ್ತಾ ಇರುತ್ತೆ. ಈಗ ನಾವು ಈ ಒಂದು SELF HEALING ಅನ್ನ ನಾವು ಮಾಡ್ಕೊಳ್ಳೋಣ. SELF HEALING ಅನ್ನ ಮಾಡ್ಬೇಕಾದ್ರೆ ಮೊದಲಿಗೆ ನಾವ್ ಏನ್ ಮಾಡ್ಬೇಕು, ಕೈಯನ್ನ ಉಜ್ಜಿ ನಮ್ಗೆ ಕೊಟ್ಟಿರುವಂತಹ ಸಿಂಬಲ್ ಗಳನ್ನ ನಾವು ಇಲ್ಲಿ ಡ್ರಾ ಮಾಡ್ಬೇಕು. ಚೌಕುರೆ ಚೌಕುರೆ ಚೌಕುರೆ, ಸೇಹಿಕಿ ಸೇಹಿಕಿ ಸೇಹಿಕಿ, ಚೌಕುರೆ ಚೌಕುರೆ ಚೌಕುರೆ, ಸೇಹಿಕಿ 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 ಸೇಹಿಕಿ. Reiki energy charge my hand, charge my hand, charge my hand. Reiki energy charge my hand, charge my hand, charge my hand. ಈ ರೀತಿ ಕಪ್ಪು ಈ ತರ ತಲೆಯನ್ನು ಇಟ್ಕೊಂಡು, ಹೇ ರೇಖಿ ಮಾತೆ, ಹೇ ಪರಮಾತ್ಮನ ದಿವ್ಯ ಶಕ್ತಿ, ನಮಗೆ SELF HEALING ಮಾಡುವಂತಹ ಶಕ್ತಿಯನ್ನ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ ಮಾಡಿ. ಅಂದ ತಕ್ಷಣ ನಮಗೆ ಬ್ರಹ್ಮಾಂಡದಿಂದ ಒಂದು ದಿವ್ಯವಾದಂತಹ ಬೆಳಕು ನಮ್ಮ ಸಹಸ್ರಾರ ಚಕ್ರವನ್ನ ತುಂಬಿ ಹೋಗ್ತಾ ಇರುತ್ತೆ. ಆ ಪರಮಾತ್ಮನ ದಿವ್ಯ ಶಕ್ತಿ, ಆ ಒಂದು ಚೇತನದ ಶಕ್ತಿ ನಮ್ಮ ಸಹಸ್ರಾರ ಚಕ್ರವನ್ನೆಲ್ಲವನ್ನು ಕೂಡ ಕಾಂತಿಯುತವಾಗಿ ತನ್ನ ಬೆಳಕನ್ನ ಹರಡುತ್ತಾ ಇದೆ. ಆ ದಿವ್ಯಮಯವಾದಂತಹ ಬೆಳಕು ಹರಡುತ್ತಾ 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 ನಮ್ಮ ಆಗ್ನೇಯ ಚಕ್ರವನ್ನ ತುಂಬಿಕೊಂಡಿದೆ. ಆಗ್ನೇಯ ಚಕ್ರವನ್ನ ಆವರಿಸಿದಂತಹ ಈ ದಿವ್ಯ ಶಕ್ತಿಯು ಹರಡುತ್ತಾ ಹರಡುತ್ತಾ ನಮ್ಮ ಗಂಟಲಿನ ಚಕ್ರವನ್ನ, ಹೃದಯ ಚಕ್ರವನ್ನ ತುಂಬಿಕೊಂಡಿದೆ. ಹೃದಯ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಬೆಳಕಿನಿಂದ ತುಂಬಿ ಹೋಗಿದೆ. ಆ ಬೆಳಕು ಹಾಗೆ ಹರಿಯುತ್ತಾ ಹರಿಯುತ್ತಾ ತನ್ನ ಪ್ರ ತನ್ನ ಕಾಂತಿಯನ್ನ, ತನ್ನ ಪ್ರಕಾಶವನ್ನ ಹರಡುತ್ತಾ ಹರಡುತ್ತಾ ನಮ್ಮ ನಾಭಿ ಚಕ್ರದಲ್ಲಿ, ಸ್ವಾಧಿಷ್ಠಾನ ಚಕ್ರದಲ್ಲಿ, ನಮ್ಮ ಮೂಲಾಧಾರ ಚಕ್ರವನ್ನೆಲ್ಲವನ್ನು ಕೂಡ ತುಂಬಿ ಹೋಗಿದೆ. ಶರೀರವೆಲ್ಲವೂ ಕೂಡ ಆ ಒಂದು ಪರಮಾತ್ಮನ ದಿವ್ಯ ಚೇತನದಿಂದ, ದಿವ್ಯ ಶಕ್ತಿಯಿಂದ ಅಣು ಅಣುವಿನಲ್ಲಿ, ಕಣ ಕಣಗಳಲ್ಲಿ, ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಕೂಡ ತುಂಬಿ ಹೋಗಿದೆ. ಈ ಒಂದು ಪ್ರಖಾರವಾದಂತಹ ಬೆಳಕು ಹರಡುತ್ತಾ ಹರಡುತ್ತಾ ನಾವಿರುವಂತಹ ಕೋಣೆಯನ್ನ, ಕೋಣೆಯಿಂದ ನಾವಿರುವಂತಹ ಗ್ರಾಮವನ್ನೆಲ್ಲವನ್ನು ಕೂಡ ತುಂಬಿ ಹೋಗಿದೆ. ಇಡೀ ಗ್ರಾಮವನ್ನು ವ್ಯಾಪಿಸಿದಂತ ಈ ಪರಮಾತ್ಮನ ದಿವ್ಯ ಚೇತನವು ಹರಡುತ್ತಾ ಹರಡುತ್ತಾ ನಾವಿರುವಂತಹ ದೇಶವನ್ನ, ಇಡೀ ದೇಶವೆಲ್ಲವೂ ಕೂಡ ಈ ಕಾಂತಿಯಿಂದ, ಈ ಪ್ರಕಾಶತೆಯಿಂದ ತುಂಬಿ ಹೋಗಿರುತ್ತೆ. ಈ ಒಂದು ಪ್ರಕಾಶ ಹರಡುತ್ತಾ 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 ನಿಧಾನವಾಗಿ ವ್ಯಾಪಿಸುತ್ತಾ ವ್ಯಾಪಿಸುತ್ತಾ ಇಡೀ ಪೃಥ್ವಿಯನ್ನ ತುಂಬಿಕೊಂಡಿದೆ. ಪೃಥ್ವಿ ಎಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಬೆಳಕಿನಿಂದ, ಆ ಪ್ರಕಾಶತೆಯಿಂದ ತುಂಬಿ ಹೋಗಿರುತ್ತೆ.
ಪೃಥ್ವಿಯನ್ನ ವ್ಯಾಪಿಸಿಕೊಂಡಿರುವಂತಹ ಈ ಪರಮಾತ್ಮನ ದಿವ್ಯ ಚೇತನವು ಹರಡುತ್ತಾ ಹರಡುತ್ತಾ ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿಕೊಂಡಿದೆ. ಎಲ್ಲೆಲ್ಲೂ ಬೆಳಕು ಬೆಳಕು ಬೆಳಕು. ಈ ಪ್ರಕಾಶ ಅಣು ಅಣುವಿನಲ್ಲಿ, ಕಣ ಕಣಗಳಲ್ಲಿ, ಸಜೀವ ನಿರ್ಜೀವ ಗ್ರಹಗಳು, ನಕ್ಷತ್ರಗಳು, ಎಲ್ಲ ಲೋಕಗಳಲ್ಲಿಯೂ ಕೂಡ ವ್ಯಾಪಿಸಿಕೊಂಡಿದೆ. ಈಗ ನಮ್ಮ ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ಗುರು ಹಿರಿಯರಿಗೆ ಧನ್ಯವಾದಗಳು, ಸದ್ಗುರುಗಳಿಗೆ ಧನ್ಯವಾದಗಳು, ನವ ದುರ್ಗೆಯರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಂದಿರಿಗೂ ಪರಿವಾರದವರಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತ ಎಲ್ಲ ಬ್ರಹ್ಮ ಋಷಿ ಮುನಿಗಳಿಗೆ ಧನ್ಯವಾದಗಳು, ಎಲ್ಲ ಬ್ರಹ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರೂ ಕೂಡ ನಮ್ಮ ಸುತ್ತ ಉಪಸ್ಥಿತರಾಗಿ, ನಾಲ್ಕು ಮೂಲೆಗಳಲ್ಲಿ ಕೂಡ ಉಪಸ್ಥಿತರಾಗಿ ಅವರೆಲ್ಲರ ದಿವ್ಯ ಚೇತನದ ಶಕ್ತಿಯಿಂದ ನಮಗೆ ಈ ಒಂದು SELF HEALING ಅನ್ನ ಮಾಡ್ಬೇಕಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಈಗ ನಮ್ಮ ಮುಂದೆ ಒಂದು ದೊಡ್ಡದಾದಂತಹ ಹೋಮಕುಂಡದಲ್ಲಿ ಅಗ್ನಿ ಉರಿಯುವ ರೀತಿಯಲ್ಲಿ ನಾವು ನೋಡ್ಬೇಕು. ನಮ್ಮ ಮೂರನೇ ಕಣ್ಣಿನಿಂದ ಈ ಎಲ್ಲ ಘಟನೆಗಳನ್ನು ನಾವು ಬರ್ಬೇಕು. ಈಗ ನಮ್ಮ ಕೈಗಳಿಂದ ದೊಡ್ಡದಾಗಿ ಚೋಕುರೆ ಸಿಂಬಲನ್ನ ಬರೆದು ಚೋಕುರೆ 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 ಬರೆದ ತಕ್ಷಣ ನಮ್ಮಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಬಲದ ಕಡೆಯಿಂದ ತೆಗೆದು ಅಗ್ನಿಕುಂಡದಲ್ಲಿ ನೀವು ಹಾಕ್ಬೇಕು. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಆ ಉರಿಯುತ್ತಿರುವಂತಹ ಅಗ್ನಿಯಲ್ಲಿ ಈ ಕಪ್ಪು ಕಪ್ಪುದಾಗಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಆ ಬೆಂಕಿಯಲ್ಲಿ ನಾವು ಹಾಕ್ಬೇಕು. ಅದು ಉರಿದು ಕಪ್ಪು ಕಪ್ಪು ಹೊಗೆ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇರುವ ರೀತಿಯಲ್ಲಿ ನಾವು ಆ ಮೂರನೇ ಕಣ್ಣಿನಿಂದ ನೋಡ್ತಾ ಬರ್ಬೇಕು. ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿ ಹೋಮದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಅದು ಅನುಭವಕ್ಕೆ ಬರುತ್ತೆ ನಿಮಗೆ. ಈಗ ನಾವು ಎಡದ ಭಾಗ ಕೈಯಿಂದ ಬಲದ ಭಾಗದಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ತೆಗೆದು ನಮ್ಮ ಶರೀರದ ಎಡಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು ಅಗ್ನಿ ಕುಂಡದಲ್ಲಿ ಹಾಕಬೇಕು. ಈಗ ಎರಡು ಕೈಗಳನ್ನ ನಮ್ಮ ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರದವರೆಗೂ ಎಲ್ಲಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಬಾಚಿ ಅಗ್ನಿಕುಂಡದಲ್ಲಿ ಹಾಕಬೇಕು.
ಎಲ್ಲ ಕ್ರಿಯೆಗಳನ್ನ ಕಣ್ಣು ಮುಚ್ಚಿ ನಾವು ಮಾಡ್ತಾ ಬರ್ಬೇಕು. ಕಪ್ಪು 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 ಹೊಗೆಯ ರೀತಿಯಲ್ಲಿ ಎಲ್ಲವನ್ನ ತೆಗೆದು ನಾವು ಉಗುರಿನಲ್ಲೇ ನಾವೀಗ ಪರ್ಚೆ ತೆಗಿತೀವಲ್ಲ ಆ ರೀತಿ ತೆಗೆದು ಎಲ್ಲವನ್ನು ಕೂಡ ಅಗ್ನಿಕುಂಡದಲ್ಲಿ ಹಾಕ್ಬೇಕು. ಅದು ಉರಿದು ಕಪ್ಪು ಕಪ್ಪು ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇರೋ ರೀತಿಯಲ್ಲಿ ನಾವು ಕಲ್ಪನೆಯನ್ನ ಮಾಡಬೇಕು. ಕೈಯಲ್ಲಿ ಅಂಟ್ಕೊಂಡಿರುವಂತಹ ಎಲ್ಲ ನಕಾರಾತ್ಮಕ ಎನರ್ಜಿಗಳನ್ನ ಅಗ್ನಿ ಹೋಮದಲ್ಲಿ ವಿಲೀನಗೊಳಿಸಿ ಈಗ ಅಗ್ನಿಯನ್ನ ಶುದ್ಧಿಗೊಳಿಸಿ. ಚೌಕುರೆ ಚೌಕುರೆ ಚೌಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಪೃಥ್ವಿಯ ಮಾತೆಯ ಮೇಲೆ ಚೌಕುರೆ ಚೌಕುರೆ ಚೌಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಇಡೀ ಬ್ರಹ್ಮಾಂಡದಲ್ಲಿ ಚೌಕುರೆ ಚೌಕುರೆ ಚೌಕುರೆ, ವಾಯು ತತ್ವ, ಆಕಾಶ ತತ್ವ, ಭೂಮಿ ತತ್ವ ಎಲ್ಲವೂ ಕೂಡ ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿ. ಪೃಥ್ವಿ ಮಾತೆಗೆ ಧನ್ಯವಾದಗಳು, ಅಗ್ನಿ ದೇವರಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಈಗ ನಾವು ನಮ್ಮ ಆರವನ್ನ ನಾವು ಕ್ಲೀನ್ ಮಾಡ್ಕೊಂಡಿದೀವಿ. ಈಗ ನಮ್ಮ ಚಕ್ರಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಚಕ್ರ ನಮ್ಮ ಸಹಸ್ರ ಚಕ್ರದ ಮೇಲೆ ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಮತ್ತೆ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಆ ಸಿಂಬಲ್ ಅನ್ನ ಬರೆದ ತಕ್ಷಣ, ಪವರ್ ಸಿಂಬಲ್ ಅನ್ನ ಸ್ಥಾಪನೆ ಮಾಡಿಸಿದ ತಕ್ಷಣ ನಮ್ಮ ಸಹಸ್ರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನವಾಗ್ತಾ ಇದೆ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕು ನಮ್ಮ ಸಹಸ್ರಾರ ಚಕ್ರದಲ್ಲಿ ಸ್ಥಾಪನೆ ಆಗ್ತಾ ಇದೆ. ಅಲ್ಲಿ ಬೆಳಕು ಬೆಳಕು ಬೆಳಕು, ಪ್ರಕಾಶ ಪ್ರಕಾಶ ಪ್ರಕಾಶ. ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ನಮ್ಮ ಇವಾಗ ಆಗ್ನೇಯ ಚಕ್ರದಲ್ಲಿ ಚೌಕುರಿ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನವಾಗುವ ರೀತಿಯಲ್ಲಿ ನಾವು ನೋಡ್ತಾ ಬರ್ಬೇಕು. ಆ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕು ಅಲ್ಲಿ ಸ್ಥಾಪಿತವಾಗಿದೆ. ಅಲ್ಲಿ ಪ್ರಕಾಶ ಪ್ರಕಾಶ ಪ್ರಕಾಶ. ನಮ್ಮ ಗಂಟಲಿನ ಚಕ್ರದಲ್ಲಿ ಚೌಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಅಲ್ಲಿರುವಂತಹ ಕಪ್ಪು ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನಗೊಳ್ಳಿ. ಪ್ರಕಾಶ ಪ್ರಕಾಶ ಪ್ರಕಾಶ. ಆ ಪರಮಾತ್ಮನ ದಿವ್ಯ ಶಕ್ತಿಯು ಅಲ್ಲಿ ಸ್ಥಾಪಿತವಾಗಿರುತ್ತೆ. ನಮ್ಮ ಹೃದಯ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಅಲ್ಲಿರುವಂತಹ ನಮ್ಮ ಹೃದಯ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಒಂದೇ ಕ್ಷಣದಲ್ಲಿ ವಿಲೀನ ಆಗ್ತಾ ಇದೆ.
ಆ ಪರಮಾತ್ಮನ ದಿವ್ಯ ಬೆಳಕು ಸ್ಥಾಪನೆಯಾಗಿದೆ. ಎಲ್ಲಾ ಕಡೆಗಳು, ಎಲ್ಲಾ ಭಾಗಗಳಲ್ಲಿ ಕೂಡ ಆ ಪರಮಾತ್ಮನ ದಿವ್ಯ ಚೇತನದ ಬೆಳಕು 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 ತುಂಬಿ ಹೋಗಿದೆ. ನಮ್ಮ ನಾಭಿ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಪರಮಾತ್ಮನ ದಿವ್ಯ ಚೈತನ್ಯವು ಅಲ್ಲಿ ಸ್ಥಾಪಿತ ಆಗಿದ ತಕ್ಷಣ ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿ ಎಲ್ಲವೂ ಕೂಡ ವಿಲೀನ ಆಗ್ತಾ ಇದೆ. ಎಲ್ಲವೂ ಕೂಡ ಶುದ್ಧಿಯಾಗಿ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಕೆಲವರಿಗೆ ವೈಬ್ರೇಷನ್ ಆಗುತ್ತೆ, ಕೆಲವರಿಗೆ ಹೀಟ್ ಆದಂಗ ಆಗುತ್ತೆ, ಕೆಲವರಿಗೆ ಬಾಡಿ ಶೇಕ್ ಆದಂಗ ಆಗುತ್ತೆ. ಎಲ್ಲವೂ ಕೂಡ ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಆ ಶುದ್ಧಿಯಾಗಿ ಅಲ್ಲಿ ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯಲ್ಲಿ ತುಂಬಿ ಹೋಗುವುದು. ಕೆಲವರಿಗೆ ಕೆಂಪು ಕೆಂಪು ಬಣ್ಣವೂ ಕೂಡ ಕಾಣಿಸುತ್ತೆ, ಆ ಬಣ್ಣವೂ ಕೂಡ ಅವರಿಗೆ ಕಣ್ಣಿಗೆ ಕಾಣಿಸ್ತಾ ಬರುತ್ತೆ. ಈಗ ನಾವು ಮೂಲಾಧಾರ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ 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 ಶುದ್ಧಿ ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಕಪ್ಪು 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 ಹೊಗೆಯ ರೀತಿ ಎಲ್ಲವೂ ಕೂಡ ಅಲ್ಲಿ ವಿಲೀನ ಆಗ್ತಾ ಇದೆ. ವಿಲೀನವಾಗಿ ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯ ಬೆಳಕು ಅಲ್ಲಿ ಸ್ಥಾಪನೆಯಾಗಿದೆ. ಈಗ ಎಲ್ಲ ಏಳು ಚಕ್ರಗಳೆಲ್ಲವೂ ಕೂಡ ಶುದ್ಧಿಯಾಗಿ ಆ ಅದರ ಬಣ್ಣ ಅತ್ಯಂತ ಪ್ರಕಾಶಮಾನವಾಗಿ ದಿವ್ಯಮಾನವಾಗಿ ತನ್ನ ಬೆಳಕನ್ನ ಎಲ್ಲಾ ಕಡೆಗೂ ಕೂಡ ಹರಡ್ತಾ ಇದೆ. ಈಗ ನಾವು ಸೈಕಿ ಸಿಂಬಲ್ ಅನ್ನ ನಮ್ಮ ಕ್ರೌನ್ ಚಕ್ರದಲ್ಲಿ ನಾವು ಸ್ಥಾಪನೆ ಮಾಡಬೇಕು. ಸೈಕಿ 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 ಸೈಕಿ. ಆ ಪರಮಾತ್ಮನ ಬ್ರಹ್ಮ ಮತ್ತೆ ಆತ್ಮ ಪರಮಾತ್ಮನ ಶಿವ ಮತ್ತೆ ಪಾರ್ವತಿಯರ ಒಂದು ಆ ದಿವ್ಯವಾದಂತಹ ಅದ್ಭುತವಾದಂತಹ ಆ ದಿವ್ಯ ಶಕ್ತಿ ಗುಲಾಬಿ ಬಣ್ಣದಲ್ಲಿ ನಮ್ಮ ಶರೀರದ ಎಲ್ಲ ಭಾಗಗಳಲ್ಲಿ ಕೂಡ ಮಳೆಯ ರೀತಿಯಲ್ಲಿ, ಹೇಗೆ ಮಳೆ ಬಂದಾಗ ಹೇಗೆ ನಮ್ಮ ಶರೀರವೆಲ್ಲವೂ ಕೂಡ ಹನಿ ಹನಿಯಾಗಿ ತುಂಬಿ ಹೋಗುತ್ತು, ಹಾಗೆ ಆ ಪರಮಾತ್ಮನ ಆ ಗುಲಾಬಿ ಬಣ್ಣದ ಆ ಶಾಂತಿಯ ಸಿಂಬಲ್ ಸೇಕಿ ಸೇಕಿ ಸಿಂಬಲ್ ಎಲ್ಲ ಕಡೆ ಸಮತೋಲನ ಸಿಂಬಲ್ ಎಲ್ಲವೂ ಕೂಡ ಬಂದು ನಮ್ಮ ಶರೀರವನ್ನೆಲ್ಲವನ್ನ ತುಂಬಿಕೊಂಡಿದೆ, ಆವರಿಸಿಕೊಂಡಿದೆ. ನಮ್ಮ ಭಾವನೆಗಳು ಶಾಂತವಾಗಿದೆ, ನಮ್ಮ ಆಲೋಚನೆಗಳು ಸಮತೋಲನದಲ್ಲಿದೆ, ನಮ್ಮ ಮಾನಸಿಕ ಭಾವನೆಗಳು ಸಮತೋಲನವಾಗಿದೆ, ಚಕ್ರಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ನಮ್ಮ ಶರೀರದ ಕೆಮಿಕಲ್ಸ್ ಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ಬ್ಲಡ್ ಸೆಲ್ಸ್ ಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ನಮ್ಮ ಆಭಾ ಮಂಡಲ ಎಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಶಕ್ತಿಯಿಂದ ತುಂಬಿ ಹೋಗಿದೆ. ಆ ಒಂದು ಸೇಕೆ ಸಿಂಬಲ್ ನಮ್ಮ ಒಂದು ಅದನ್ನು ಬರೆದ ತಕ್ಷಣ ಆ ಒಂದು ದಿವ್ಯ ಚೈತನ್ಯದ ಶಕ್ತಿಯು ಶರೀರವನ್ನು ಎಲ್ಲವನ್ನು ಕೂಡ ಆವರಿಸಿಕೊಂಡಿರುತ್ತೆ. ಶರೀರವೆಲ್ಲವೂ ಕೂಡ ಸಮತೋಲನದಲ್ಲಿ ಬಂದಿದೆ. ಈಗ ನಿಮಗೆ ಎಲ್ಲಿ ಶರೀರದಲ್ಲಿ ಎಲ್ಲಿ ತೊಂದರೆ ಇದೆ, ನಿಮಗೆ ಯಾವದಲ್ಲಿ ವೇರಿಯೇಷನ್ ಆಗಿದೆ, ಕೆಲವರಿಗೆ ಪ್ಯಾಂಕ್ರಿಯಾಸ್ ಇರಬಹುದು, ಕೆಲವರಿಗೆ ಬೆನ್ನಿರ್ಬಹುದು, ಕೆಲವರಿಗೆ ಮಂಡಿ ನೋವಿರ್ಬಹುದು. ನಿಮಗೆ ಎಲ್ಲಿ ನೋವಿರುತ್ತೋ ಆ ಒಂದು ಸ್ಥಳದ ಹತ್ರ ನಿಮ್ಮ ಕೈಗಳನ್ನ ಸ್ವಲ್ಪ ದೂರದಲ್ಲಿ ತಂದು ಅಲ್ಲಿ ಚೌಕುರೆ ಸಿಂಬಲನ್ನ ಬರಿಬೇಕು. ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಆ ಪರ್ಟಿಕ್ಯುಲರ್ ನಿಮ್ಗೆ ಎಲ್ಲಿ ನೋವಿದೆಯೋ ಆ ಒಂದು ಜಾಗದಲ್ಲಿ ಆ ಚೌಕುರೆ ಸಿಂಬಲನ್ನ ಬರೆದ ತಕ್ಷಣ ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನಗೊಳಿಸ್ತಾ ಇದೆ. ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಆ ಚೌಕುರೆ ಸಿಂಬಲ್, ಪವರ್ ಸಿಂಬಲ್ ಎಲ್ಲವನ್ನ ತೆಗೆದು ಬ್ರಹ್ಮಾಂಡದಲ್ಲಿ ವಿಲೀನಗೊಳಿಸ್ತಾ ಇದೆ. ಅಲ್ಲಿರುವಂತ ನಕಾರಾತ್ಮಕ ಶಕ್ತಿ ಎಲ್ಲ ಶುದ್ಧಿಯಾಗಿ ಅಲ್ಲಿ ಆ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕು, ಆ ದಿವ್ಯ ಶಕ್ತಿಯು ಸ್ಥಾಪಿತವಾಗಿದೆ. ನೋಡ್ಬೇಕು ನೀವು ನಿಮ್ಮ ಶರೀರದ ಯಾವ ಭಾಗದಲ್ಲಿ ಎಲ್ಲ ಅಲ್ಲಿರುವಂತಹ ಭಾಗವೆಲ್ಲವೂ ಕೂಡ ನಿಮ್ಮ ಕೈಗಳಿಂದ ಆ ಪರಮಾತ್ಮನ ದಿವ್ಯ ಶಕ್ತಿ ಬಂದು ಅಲ್ಲಿ ಎಲ್ಲವೂ ಕೂಡ ತೇಜೋಮಯವಾಗಿದೆ, ಪ್ರಕಾಶ ತುಂಬಿದೆ, ಬೆಳಕು ತುಂಬಿದ ರೀತಿಯಲ್ಲಿ ನೀವು ಕಲ್ಪನೆಯನ್ನ ಮಾಡ್ಕೊಳ್ತಾ ಬರ್ಬೇಕು. ದೊಡ್ಡದಾದಂತ ಚೌಕುರೆ ಸಿಂಬಲನ್ನ ಬಂದು ಚೌಕುರೆ ಚೌಕುರೆ ಚೌಕುರೆ, ರೇಖೆಯ ಆಶೀರ್ವಾದ ನಿರಂತರವಾಗಿರಲಿ, ರೇಖೆಯ ಆಶೀರ್ವಾದ ನಿರಂತರವಾಗಿ, ರೇಖಿ ಮಾತೆಯ ಆಶೀರ್ವಾದ ನಿರಂತರವಾಗಿರಲಿ. ನಾವು ಸುರಕ್ಷಿತನಾಗಿದ್ದೇವೆ, ಸುರಕ್ಷಿತವಾಗಿದ್ದೇವೆ, ಮಾರ್ಗದರ್ಶಿತನಾಗಿದ್ದೇವೆ, ಮಾರ್ಗದರ್ಶಿಗಳಾಗಿದ್ದೇವೆ. ಈಗ ನಮ್ಮ ಎರಡೂ ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಧನ್ಯವಾದಗಳು, ನವ ದುರ್ಗೆಯರಿಗೆ ಧನ್ಯವಾದಗಳು, ತಂದೆ ತಾಯಂದರಿಗೆ ಧನ್ಯವಾದಗಳು, ಎಲ್ಲ ಗುರು ಹಿರಿಯರಿಗೆ ಧನ್ಯವಾದಗಳು, ಎಲ್ಲ ಪೂರ್ವಜರಿಗೆ ಧನ್ಯವಾದಗಳು, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು, ಬ್ರಹ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ಈ ಒಂದು SELF HEALING ಅನ್ನ ಮಾಡಿದ್ದಕ್ಕೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಿಧಾನವಾಗಿ ಕಣ್ಣನ್ನ ತೆರೆಯಿ. ನಿಮ್ಮ ಅನುಭವವನ್ನ ಶೇರ್ ಮಾಡ್ಬೇಕು ಇವಾಗ ನೀವು.